ರಸ್ತೆಗಳೇ ಕಲಾ ಪ್ರದರ್ಶನದ ವೇದಿಕೆ. ಸಾಂಪ್ರದಾಯಿಕ ಕಲೆ ಪ್ರದರ್ಶಿಸಿದ ವಿವಿಧ ಅಲೆಮಾರಿ ಜನಾಂಗ. ಅರೆ, ಇದೇನಪ್ಪ, ಯಾವ ಕಾರ್ಯಕ್ರಮ ಅಂದುಕೊಂಡ್ರ? ಇಲ್ಲ, ಇದು ತಮಗಾದ ಅನ್ಯಾಯವನ್ನ ಸರಿಪಡಿಸಲು ಆಗ್ರಹಿಸಿ ತಮ್ಮ ಸಾಂಪ್ರದಾಯಿಕ ಕಲೆಯನ್ನು ಪ್ರದರ್ಶಿಸಿ ಗದಗನಲ್ಲಿ ಅಲೆಮಾರಿಗಳು ನಡೆಸಿದ ವಿನೂತನ ಹೋರಾಟ. ಹೌದು, ಇತ್ತೀಚೆಗಷ್ಟೇ ಒಳ ಮೀಸಲಾತಿ ಪ್ರಕಟ ಆಗಿದ್ದು ಅದರಲ್ಲಿ ಅಲೆಮಾರಿಗಳಿಗೆ ಕೇವಲ 1% ಮಾತ್ರ ನೀಡಲಾಗಿದೆ. ರಾಜ್ಯದಲ್ಲಿ ವಿವಿಧ 40ಕ್ಕೂ ಹೆಚ್ಚು ಬಗೆಯ ಅಲೆಮಾರಿಗಳಿದ್ದಾರೆ. ಸರ್ಕಾರ ನಾಗಮೋಹನ್ ದಾಸ್ ಅವರ ಶಿಫಾರಸಿನಂತೆಯೂ ಮೀಸಲಾತಿ ಜಾರಿ ಮಾಡಲಿಲ್ಲ. ಇದರಿಂದ ನಮಗೆ ಅನ್ಯಾಯ ಆಗ್ತಿದೆ, ಕೂಡಲೇ ಸರಿಪಡಿಸಬೇಕು ಅನ್ನೋದು ಅಲೆಮಾರಿಗಳ ಆಗ್ರಹ ಆಗಿದೆ.
ಯಾಕಂದ್ರೆ ಈ ಮೀಸಲಾತದ ಬಗ್ಗೆ ನಮಗೆ ಪೂರ ಹಿಂದುಳಿದೈತಿ. ಇಷ್ಟು ಅನ್ನದೊಳಗ ಎಲ್ಲಾರು ಕೂಡಿ ತಿಂದ ಅನ್ನೋದು ದಿಕ್ಕು ತಪ್ಪೈತಿ ನಮಗೆ. ಈಗ ಇನ್ನು ಮುಂದೆ ನಮ್ಮ ಮಕ್ಕಳಿಗೆ ನಾವು ಭಿಕ್ಷಾಟ ಮನೆ ಮನೆಗೆ ಹೋಗಿ ಊರು ಊರಿಗೆ ತಿರುಗಿ ಕುದುರೆ, ನಾಯಿ, ದನ, ಕರ ಎಲ್ಲ ಕೋಳಿ ಸಾಕಿದವ್ರು ನಾವು. ದಯವಿಟ್ಟು ನಮಗೇನೈತಿ ಸಹಾಯ ಮಾಡಬೇಕು, 1% ಕೊಡಲೇಬೇಕಂತೇಳಿ ನಾವು ತಮ್ಮಲ್ಲೇ ಕಳಕಳಿಯಿಂದ ಮನವಿ ಮಾಡಿಕೊಂತೀವಿ.
ಅಲೆಮಾರಿಗಳು ಆರ್ಥಿಕ, ಸಾಮಾಜಿಕ, ಸಾಂಸ್ಕೃತಿಕ, ಶೈಕ್ಷಣಿಕವಾಗಿ ಈವರೆಗೆ ತೀರಾ ಹಿಂದುಳಿದಿದ್ದಾರೆ. ಈ ಮೀಸಲಾತಿಯಿಂದ ಅವರಿಗೆ ಬಹಳಷ್ಟು ಅನ್ಯಾಯವಾಗಲಿದೆ. ಸರ್ಕಾರ ಈ ಅನ್ಯಾಯ ಸರಿಪಡಿಸಿ ಅಲೆಮಾರಿ ಜನಾಂಗಕ್ಕೆ ನ್ಯಾಯ ಒದಗಿಸಿಕೊಡಬೇಕು. ನ್ಯಾಯ ಸಿಗುವವರೆಗೆ ಹೋರಾಡ್ತೇವೆ ಅನ್ನೋದು ಅಲೆಮಾರಿ ಜನಾಂಗದವರ ಆಗ್ರಹವಾಗಿದೆ.
ಇವತ್ತಿನ ದಿವಸ ನಾವು 49 ಪರಿಶಿಷ್ಟ ಜಾತಿಯ ಅಲೆಮಾರಿಗಳು ಒಕ್ಕೂಟ ಏನೋ ಕೇಳ್ತಾ ಇದ್ದಾರೆ ಒಳ ಮೀಸಲಾತಿಯಲ್ಲಿ. ನಮ್ಮ ಮೊನ್ನೆ ಸಿದ್ದರಾಮಯ್ಯ ನೇತೃತ್ವ ಸರ್ಕಾರದ ಒಳ ಸಚಿವ ಸಂಪುಟದಲ್ಲಿ ನಮಗೆ 19/8/2025ರಂದು ನಮ್ಮ HK Patil ಕಾನೂನು ಸಚಿವರು, ಸಂಸದೀಯ ವ್ಯವಹಾರಗಳ ಸಚಿವರು ಎಡಗೈಗೆ 6%, ಆಮೇಲೆ ಬಲಗೈಗೆ 6%, ಆಮೇಲೆ ಬೋವಿ, ಲಂಬಾಣಿ, ಕೊರ್ಮ, ಕೊರ್ಚಿರಿಗೆ ಸೇರಿ 59 ಸೂಕ್ಷ್ಮ ಅತಿ ಸೂಕ್ಷ್ಮ ಅಲೆಮಾರಿಗಳು ಸೇರಿಸಿ ಒಟ್ಟು 5% ಅಂತ ಕೊಟ್ಟು ಹೇಳಿದ್ರು. ಇಡೀ ನಮ್ಮ 31 ರಾಜ್ಯದ 31 ಜಿಲ್ಲೆಗಳಲ್ಲಿ ನಮ್ಮ ಅಲೆಮಾರಿಗಳು ದಿಕ್ಕು ತೋಚಿಲ್ಲ. ಯುವಕರು, ವಿದ್ಯಾರ್ಥಿಗಳು ಮತ್ತು ಅನೇಕರು ನಮ್ಮ ಅಲೆಮಾರಿಗಳು ದಿಕ್ಕು ತೋಚಿಲಾರ್ದಂಗೆ ನಿರಂತರವಾಗಿ ನಮ್ಮ ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ನಿರಂತರ ಧರಣಿ ಕೂತಿದ್ದಾರೆ. ನಾವು ಈಗ ವಿಶೇಷವಾಗಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತು HK Patil ಕಾನೂನು ಸಚಿವರಲ್ಲಿ, ಆಮೇಲೆ ಸಮಾಜ ಕಲ್ಯಾಣ ಸಚಿವರಲ್ಲಿ DK Shivakumar ಮತ್ತು ರಾಹುಲ್ ಗಾಂಧಿ ಅವರು ಮತ್ತು ಎಲ್ಲರೂ ಕಾಂಗ್ರೆಸ್ ಪಕ್ಷದವರು ಎಲ್ಲರೂ ಒಕ್ಕೂರಿಂದ ನಮ್ಮ ಅಲೆಮಾರಿಗಳಿಗೆ ಅನ್ಯಾಯ ಆಗಿದೆ, ಅದನ್ನು ಸರಿಪಡಿಸಿ ಪ್ರತ್ಯೇಕವಾಗಿ ನಾಗಮೋಹನ್ ವರದಿ ಪ್ರಕಾರ ನಮ್ಮ ಪ್ರತ್ಯೇಕವಾಗಿ 1% ಕೊಡಬೇಕು.
ಕರ್ನಾಟಕ ರಾಜ್ಯದಲ್ಲಿ ಘನ ಸರ್ಕಾರ ಪರಿಶಿಷ್ಟ ಜಾತಿಯೊಳಗ ಒಳ ಮೀಸಲಾತಿಯನ್ನು ಜಾರಿ ಮಾಡ್ತು.
ಕಳೆದ 19ನೇ ತಾರೀಕಿನ ದಿವಸ ಒಳ ಮೀಸಲಾತಿ ಸನ್ಮಾನ್ಯ ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸ್ ಸರ ವರದಿಯಂತೆ ಅದು ಜಾರಿ ಮಾಡಬೇಕಾಗಿತ್ತು. ಆ ರೀತಿ ಮಾಡಲಿಲ್ಲ.
ಒಳ ಮೀಸಲಾತಿ ವಿಚಾರ ಸರ್ಕಾರಕ್ಕೆ ಬಿಸಿ ತುಪ್ಪವಾಗಿ ಮಾರ್ಪಟ್ಟಿದೆ. ಇದೀಗ ಇಡೀ ರಾಜ್ಯದಲ್ಲಿ ಅಲೆಮಾರಿ ಜನಾಂಗದ ಅಸಮಾಧಾನಕ್ಕೆ ಸರ್ಕಾರ ಕಾರಣವಾಗಿದೆ. ಈ ಜನಾಂಗಕ್ಕೆ ನ್ಯಾಯ ಒದಗಿಸಲು ಸರ್ಕಾರ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತೋ ಕಾದು ನೋಡಬೇಕಿದೆ. ಕ್ಯಾಮರಾಮ್ಯಾನ್ ಸೈಯದ್ ಜೊತೆ ಫಾರೂಕ್ ಮಖಾನಾದಾರ್, Zee Kannada News, Gadag.